ಇಲ್ಲಿ ನೀವು ಯಾರ್ಯಾರು ಗೃಹಲಕ್ಷ್ಮಿ ಯೋಜನೆ ಅಡಿ ಪ್ರತಿ ತಿಂಗಳು ಕೂಡ 2-2 ಸಾವಿರ ರೂಪಾಯಿನ ಪಡ್ಕೋತಾ ಇರಾ ಮತ್ತು ಗೃಹಲಕ್ಷ್ಮಿ ಯೋಜನೆದು 21ನೇ ಕಂತಿನ ಹಣ ಯಾವಾಗ ಬರುತ್ತೆ ಅಂತ ವೆಯ್ಟ್ ಮಾಡ್ತಿದ್ರಿ, ನಿಮಗೆಲ್ಲರಿಗೂ ಕೂಡ ರಾಜ್ಯ ಸರ್ಕಾರದಿಂದ ಗುಡ್ ನ್ಯೂಸ್ ಅಂತ ಹೇಳ್ಬೋದು. ಏನಂದರೆ ಫೈನಲಿ ನಿಮಗೆ ಗೃಹಲಕ್ಷ್ಮಿ ಯೋಜನೆದು 2000 ರೂಪಾಯಿ ರಿಲೀಸ್ ಆಗಿದೆ 21ನೇ ಕಂತಿನ ಹಣ. ಹಾಗಾದರೆ ಇವಾಗ ಯಾವ್ಯಾವ ಜಿಲ್ಲೆಗೆ ಹಣ ಬಂದಿದೆ, ನಿಮಗೆ ಏನಾದರೂ 21ನೇ ಕಂತಿನ ಹಣ 2000 ರೂಪಾಯಿ ಬಂದಿಲ್ಲ ಅಂದರೆ ಅದು ಯಾವಾಗ ಬಂದು ನಿಮ್ಮ ಖಾತೆಗೆ ಜಮೆ ಆಗುತ್ತೆ, ಇದ್ರ ಬಗ್ಗೆ ರಾಜ್ಯ ಸರ್ಕಾರದವರು ಏನೇನು ಅಪ್ಡೇಟ್ಸ್ಗಳನ್ನ ಕೊಟ್ಟಿದ್ದಾರೆ ಎಲ್ಲದ್ರ ಬಗ್ಗೆನೂ ಕೂಡ ಈ ಒಂದು ವಿಡಿಯೋದಲ್ಲಿ ಡಿಸ್ಕಸ್ ಮಾಡೋಣ. ಪ್ರತಿ ತಿಂಗಳು ಕೂಡ 2-2 ಸಾವಿರ ರೂಪಾಯಿನ ಪಡ್ಕೋತಾ ಇದ್ರೆ ಈ ಒಂದು ವಿಡಿಯೋನ ಮಧ್ಯ ಮಧ್ಯೆ ಸ್ಕಿಪ್ ಮಾಡ್ದೇ ಕೊನೆವರೆಗೂ ಕೂಡ ನೋಡಿ, ಎಲ್ಲ ವಿಷಯದ ಬಗ್ಗೆನೂ ಕೂಡ ತಿಳ್ಕೊತೀರಾ. ಅದಕ್ಕಿಂತ ಮುಂಚೆ ಯಾರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡ್ರಲ್ಲ ಪ್ರತಿಯೊಬ್ಬರು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪ್ರತಿಯೊಬ್ಬರು ಕೂಡ ವಿಡಿಯೋಗೊಂದು ಲೈಕ್ ಕೊಡಿ, ಯಾಕಂದರೆ ಮಾಡೋ ಒಂದೇ ಒಂದು ಲೈಕ್ ಒಂದು ಸಬ್ಸ್ಕ್ರೈಬಿಂದ ನಿಮ್ಗೆ ಇದೇ ರೀತಿ ಕಂಟಿನ್ಯೂಸ್ ಆಗಿ ಅಪ್ಡೇಟ್ಸ್ಗಳನ್ನ ನೀಡ್ತಾ ಇರ್ಬೋದಾಗಿರುತ್ತೆ. ಇವಾಗ ನಾವು ಡೈರೆಕ್ಟಾಗಿ ವಿಡಿಯೋ ಬಗ್ಗೆ ಬರೋಣ. ಇಲ್ಲಿ ನೋಡಿ, ಇಷ್ಟು ದಿನ ನೀವೆಲ್ಲರೂ ಕೂಡ ಕಮೆಂಟ್ ಹಾಕ್ತಿದ್ರಿ ಗೃಹಲಕ್ಷ್ಮಿ ಯೋಜನೆದು 19ನೇ ಕಂತಿ ಹಣ ಬಂದಿಲ್ಲ, 20ನೇ ಕಂತಿ ಹಣ ಬಂದಿಲ್ಲ ಅಂತ. ಕಳೆದ ತಿಂಗಳು ರಾಜ್ಯ ಸರ್ಕಾರದವ್ರು ಏನು ಮಾಡಿದ್ದಾರೆ ಅಂದರೆ, ಇವಾಗ ಯಾರ್ಯಾರಿಗೆ ಗೃಹಲಕ್ಷ್ಮಿ ಯೋಜನೆಯಡಿ 19ನೇ ಕಂತಿ ಹಣ ಬಂದಿರಲಿಲ್ಲ, ಆಲ್ಮೋಸ್ಟ್ ಅವ್ರಿಗೆಲ್ಲರಿಗೂ ಕೂಡ ಹಣನ ಹಾಕಿದ್ದಾರೆ. ಇನ್ನು ಉಳ್ಕೊಂಡಿದ್ರೆ 1% ಜನ ಉಳ್ಕೊಂಡಿರ್ಬೇಕು 19ನೇ ಕಂತಿ ಹಣ ಬಂದಿಲ್ಲದೆ ಇರೋರು. 20ನೇ ಕಂತಿ ಹಣ ಬಂದಿಲ್ಲದೆ ಇರೋರಿಗೆ ಎಲ್ಲರಿಗೂ ಕೂಡ ಹಣನ ಜಮೆ ಮಾಡಿದ್ದಾರೆ. ಆದರೆ ಒಂದು 10ರಿಂದ 15% ಜನರಿಗೆ ಇನ್ನೂ 20ನೇ ಕಂತಿ ಹಣ ಬಂದು ಜಮೆ ಆಗಿಲ್ಲ. ಇವಾಗ ಇನ್ನೊಂದಷ್ಟು ಜನಕ್ಕೆ ಏನಾಗಿದೆ ಅಂದರೆ, ಒಂದು 85% ಜನರಿಗೆ 20ನೇ ಕಂತಿ ಹಣನೂ ಕೂಡ ಬಂದಿದೆ, 19ನೇ ಕಂತಿ ಹಣನೂ ಕೂಡ ಬಂದಿದೆ. ಇವಾಗ ನೀವೆಲ್ಲರೂ ಕೂಡ ವೆಯ್ಟ್ ಮಾಡ್ತಾ ಇರೋದು 21ನೇ ಕಂತಿ ಹಣ ಯಾವಾಗ ಬರುತ್ತೆ ಅಂತ ವೆಯ್ಟ್ ಮಾಡ್ತಿದ್ರಿ. ಫೈನಲಿ ರಾಜ್ಯ ಸರ್ಕಾರದವರು 21ನೇ ಕಂತಿ ಹಣನ ಬಿಡುಗಡೆನ ಮಾಡಿದ್ರೆ. ಹಾಗಾದರೆ ಯಾವ್ಯಾವ ಜಿಲ್ಲೆಗೆ ಹಣ ಹೋಗಿ ಜಮೆ ಆಗಿದೆ, ನಿಮ್ಗೇನಾದರೂ ಇವಾಗ 21ನೇ ಕಂತಿ ಹಣ ಬಂದಿಲ್ಲ ಅಂದರೆ ನಿಮಗೆ ಆ ಒಂದು ಹಣ ಯಾವಾಗ ಬರುತ್ತೆ, ಇದ್ರ ಬಗ್ಗೆ ಎಲ್ಲಾನು ಕೂಡ ಡೀಟೇಲ್ ಆಗಿ ತಿಳಿಸ್ಕೊಡ್ತೀನಿ. ವಿಡಿಯೋನ ಗಮನ ಇಟ್ಟುಕೊನೋವರೆಗೂ ಕೂಡ ನೋಡ್ತಾ ಹೋಗಿ, ಎಲ್ಲ ವಿಷಯದ ಬಗ್ಗೆನೂ ಕೂಡ ತಿಳ್ಕೊತೀರಾ. ಇಲ್ಲಿ ನೋಡಿ, ರಾಜ್ಯ ಸರ್ಕಾರದವರು ಪ್ರತಿ ತಿಂಗಳು ಕೂಡ ನಿಮಗೆ 2-2 ಸಾವಿರ ರೂಪಾಯಿನ ಹಾಕೋ ಬರ್ತಾ ಇದ್ದಾರೆ. ಮತ್ತು ಇನ್ನೊಂದು ಅಪ್ಡೇಟ್ ಏನು ಬಂದಿರೋದಂದ್ರೆ, ಇಲ್ಲಿ ನೀವೆಲ್ಲರೂ ಕೂಡ ಗೃಹಲಕ್ಷ್ಮಿ ಯೋಜನೆಯಡಿ ಪ್ರತಿ ತಿಂಗಳು ಕೂಡ 2-2 ಸಾವಿರ ರೂಪಾಯಿನ ಪಡ್ಕೋತಾ ಇದ್ದೀರಾ ಅಂದರೆ ನಿಮ್ಮ ಹತ್ರ ಎಲ್ಲರ ಹತ್ರನೂ ಕೂಡ ರೇಷನ್ ಕಾರ್ಡ್ ಇದ್ದೇ ಇರುತ್ತೆ. ರೇಷನ್ ಕಾರ್ಡ್ ಇದೆ ಅಂದರೆ ಪ್ರತಿ ತಿಂಗಳು ಕೂಡ ನೀವು ರೇಷನ್ ಅಂಗಡಿಗೆ ಹೋಗ್ತಾ ಇರ್ತೀರಾ, ರೇಷನ್ನ ತಗೋ ಬರ್ತಾ ಇರ್ತೀರಾ. ಇವಾಗ ನಿಮಗೆ ಪ್ರತಿ ತಿಂಗಳು ಕೂಡ 10 kg ಅಕ್ಕಿನ ಕೊಡ್ತಾ ಇರ. ಆದರೆ 10 kg ನಿಮಗೆ ಫುಲ್ಲಾಗಿ ಯೂಸ್ ಆಗ್ತಾ ಇಲ್ಲ. ಎಷ್ಟೊಂದು ಜನ ಏನು ಮಾಡ್ತಾ ಇರ ಅಂದರೆ ಅದನ್ನ ಮಾರ್ಕೋತಾ ಇರ. ಇದೆಲ್ಲ ಕೂಡ ರಿಪೋರ್ಟ್ ಏನಾಗ್ತಾ ಇರುತ್ತೆ ಅಂದರೆ ಸರ್ಕಾರಕ್ಕೆ ಹೋಗ್ತಾ ಇರುತ್ತೆ. ಅದಕ್ಕೋಸ್ಕರ ಇದನ್ನೆಲ್ಲ ಕೂಡ ತಡೆಗಟ್ಟಬೇಕನ್ಬಿಟ್ಟು ರಾಜ್ಯ ಸರ್ಕಾರದವ್ರು ಏನು ಮಾಡ್ತಾ ಇದ್ದಾರೆ ಅಂದರೆ, ಯಾರ್ಯಾರು ಇವಾಗ ಪ್ರತಿ ತಿಂಗಳು ಕೂಡ ರೇಷನ್ನ ತಗೋತಿದ್ರಲ್ಲ ಅವ್ರಿಗೆಲ್ಲರಿಗೂ ಕೂಡ ಒಂದು ಗುಡ್ ನ್ಯೂಸ್ನ ಕೊಟ್ಟಿದ್ರ. ಏನಂದರೆ, ಇನ್ನು ಮುಂದೆ ನಿಮ್ಗೆಲ್ಲರಿಗೂ ಕೂಡ ಬರೀ 5 kg ಅಕ್ಕಿನ ಕೊಡ್ತಾರೆ. ಇನ್ನು 5 kg ಅಕ್ಕಿ ಬದಲಾಗಿ ದಿನಸಿ ಕಿಟ್ನ ಕೊಡ್ತಾರೆ. ಈ ಒಂದು ದಿನಸಿ ಕಿಟ್ ಅಲ್ಲಿ ಏನೇನು ಐಟಮ್ ಇರುತ್ತೆ ಮತ್ತು ಯಾರ್ಯಾರಿಗೆ ಸಿಗುತ್ತೆ, ಎಷ್ಟೆಷ್ಟು ಕ್ವಾಂಟಿಟಿಲಿ ಸಿಗುತ್ತೆ, ಇದ್ರ ಬಗ್ಗೆ ಎಲ್ಲಾನು ಕೂಡ ಡೀಟೇಲ್ ಆಗಿ ಸರ್ಕಾರದವರು ಆದಷ್ಟು ಬೇಗ ಅನೌನ್ಸ್ಮೆಂಟ್ನ ಮಾಡ್ತಾರೆ. ನೋಟಿಫಿಕೇಶನ್ ಕೂಡ ಹೊಡಿಸ್ತಾರೆ. ಒಂದು ದೊಡ್ಡದಾಗಿ ಒಂದು ಪ್ರೋಗ್ರಾಮ್ ಮಾಡು ಕೂಡ ಅನೌನ್ಸ್ಮೆಂಟ್ನ ಮಾಡ್ತಾರೆ. ಅದಕ್ಕೆ ನೀವು ವೆಯ್ಟ್ ಮಾಡಬೇಕಾಗುತ್ತೆ. ಇಲ್ಲಿ ನೋಡಿ, ಗೃಹಲಕ್ಷ್ಮಿ ಯೋಜನೆದು 21ನೇ ಕಂತಿ ಹಣ ಏನಿದೆಯಲ್ಲ, ಈ ತಿಂಗಳು ಮೊದಲೇ ವಾರದಿಂದನೇ ಬಿಡುಗಡೆ ಆಗಕ್ಕೆ ಸ್ಟಾರ್ಟ್ ಆಗಿದೆ. ಇಲ್ಲಿ ನೋಡಿ, ಟ್ರಯಲ್ ಪರ್ಪೋಸ್ ಆಗಿ ಏನು ಮಾಡಿದ್ದಾರೆ ಅಂದರೆ ಇವಾಗ ಕೇವಲ 4,000 ರಿಂದ 5,000 ಜನರುಗಳಿಗೆ ಮಾತ್ರ ಗೃಹಲಕ್ಷ್ಮಿ ಯೋಜನೆದು 21ನೇ ಕಂತಿನ ಹಣನ ಬಿಡುಗಡೆ ಮಾಡಿದ್ದಾರೆ. ಏನಕ್ಕೆ ಈ ರೀತಿ ಮಾಡಿದ್ದಾರೆ ಅಂದರೆ ಇವಾಗ ಎಲ್ಲರಿಗೂ ಕೂಡ ಒಟ್ಟಿಗೆನೇ ಹಣ ಹಾಕೋಕ್ಕಾಗಲ್ಲ. ಇವಾಗ ಯಾಕೆಂದರೆ ಸ್ವಲ್ಪ ಜಾಸ್ತಿ ಟೆಕ್ನಿಕಲ್ ಪ್ರಾಬ್ಲಮ್ ಬರ್ತಿದೆ ಮತ್ತು ಸಾಕಷ್ಟು ಪ್ರೋಸೆಸ್ ಇರೋದ್ರಿಂದ ಪ್ರತಿಯೊಂದು ಕಂತುಗಳಲ್ಲೂ ಕೂಡ ಕಳೆದ 2-3 ಕಂತಲ್ಲಿ ಟ್ರಯಲ್ ಮಾಡೇನೆ ನೆಕ್ಸ್ಟ್ ಎಲ್ಲರಿಗೂ ಕೂಡ ಹಣನ ಬಿಡುಗಡೆನೆ ಮಾಡ್ತಾರೆ. ಈ ರೀತಿ ಟ್ರಯಲ್ ಟೆಸ್ಟಿಂಗ್ 21ನೇ ಕಂತಿನ ಹಣಕ್ಕೆ ಆಗಲೇ ಆಗಿದೆ. 21ನೇ ಕಂತಿನ ಹಣ ಇವಾಗ ಆಗಲೇ ಸ್ವಲ್ಪ ಜನಕ್ಕೆ ಬಂದಿರುತ್ತೆ. ನಿಮ್ಗೆ ಏನಾದರೂ ಹಣ ಬಂದಿದೆ ಅಂದರೆ ವಿಡಿಯೋಗೆ ಲೈಕ್ ಮಾಡಿಬಿಟ್ಟು ಕಮೆಂಟ್ ಮುಖಾಂತರ ತಿಳಿಸಿ ನಿಮ್ಗೆ 21ನೇ ಕಂತಿನ ಹಣ ಏನಾದರೂ ಬಂದಿದೆ ಅಂದರೆ. ಮತ್ತು ಇವಾಗ ಮಿಕ್ಕಿದವ್ರಿಗೆ ಯಾರ್ಯಾರಿಗೆ ಹಣ ಬಂದಿರಲ್ಲ, ನಿಮ್ಗೆಲ್ಲರಿಗೂ ಕೂಡ ಏನಾಗುತ್ತೆ ಅಂದರೆ ಇದೇ ತಿಂಗಳು 15ನೇ ತಾರೀಕು ಒಳಗಡೆ ಎಲ್ಲರಿಗೂ ಕೂಡ ಗೃಹಲಕ್ಷ್ಮಿ ಯೋಜನೆದು 21ನೇ ಕಂತಿನ ಹಣ ಬಂದು ಜಮೆ ಆಗುತ್ತೆ ಅಂತ ರಾಜ್ಯ ಸರ್ಕಾರದಿಂದ ಒಂದು ಅಪ್ಡೇಟ್ನ ಕೊಟ್ಟಿದ್ದಾರೆ. ಅದರಿಂದ ನೀವು ಅಲ್ಲಿವರೆಗೂ ಕೂಡ ವೆಯ್ಟ್ ಮಾಡಬೇಕಾಗುತ್ತೆ. ಈ ಒಂದು ವಿಡಿಯೋನ ಗೃಹಲಕ್ಷ್ಮಿ ಹಣ ಯಾರ್ಯಾರು ಪಡೀತಾ ಇರ್ತಾರೋ ಅವ್ರಿಗೆಲ್ಲರಿಗೂ ಕೂಡ ಶೇರ್ ಮಾಡಿ ಮತ್ತು ಇದೇ ರೀತಿ ಅಪ್ಡೇಟ್ಸ್ಗಾಗಿ ಚಾನಲ್ ಸಬ್ಸ್ಕ್ರೈಬ್.